ತಮ್ಮ ಮನೆಯ ಹಿರಿ ಸೊಸೆ ಸ್ಪಂದನಾಗೆ ನಿಶಕ್ತಿ ಮತ್ತು ಅವಳೊಟ್ಟೆಯಲ್ಲಿ ಎರಡು ಮಕ್ಕಳು ಬೆಳೆಯುತ್ತಿರುವುದು ತಿಳಿದು ಜವರೇಗೌಡರ ಕುಟುಂಬ ಜಾನಕಿ ಮನೆಗೆ ಹೊರಟಿತ್ತು. ಧರಣಿ ಮತ್ತು ಶಿವು ಮಾತ್ರ ಮನೆಯಲ್ಲಿದ್ದರು. ಧರಣಿ ಯಾವುದೇ ಗಟ್ಟಿ ನಿರ್ಧಾರ ಮಾಡಿ ದೇವರ ಮುಂದೆ ತಪ್ಪು ಕಾಣಿಕೆ ಅರ್ಪಿಸಿದ್ದಳು. ಶಿವು ಇಂದು ತನ್ನ ಪ್ರೇಮ ನಿವೇದನೆ ಹೇಳಿಕೊಳ್ಳಬೇಕು ಎಂದು ಬಯಸಿದ್ದನು. ಧರಣಿ ಎಂದಿನಂತೆ ಅಡುಗೆ ಮಾಡಲು ಶುರು ಮಾಡಲು ಶಿವು ಕೂಡ ಅವಳ ಸಹಾಯಕ್ಕೆ ನಿಂತಿದ್ದ. ಬೇಡ ಸರ್, ನಾನೇ ಮಾಡ್ತೀನಿ, ನಿಮಗೆ ಯಾಕೆ, ಏನು ಬೇಕು ಹೇಳಿದ್ರೆ ಸಾಕು, ನಾನು ಅದನ್ನು ಮಾಡ್ತೀನಿ, ಆದರೆ ನೀವು ಬೇಡ ಎಂದ ಧರಣಿ ಮಾತಿಗೆ. ನೀನೇ ಬೇಕು ಅನ್ನಬೇಕು ಅನ್ನಿಸಿತ್ತು. ಆದರೆ ಏನೂ ಹೇಳದೆ, ಯಾಕೆ ನಾನು ನಿನಗೆ ಸಹಾಯ ಮಾಡಬಾರ್ದಾ ಅಂತ ಯಾರಾದರೂ ಹೇಳಿದ್ದಾರಾ? ಪ್ರತಿದಿನ ನೀನು ನನಗೋಸ್ಕರ ಅಡುಗೆ ಮಾಡಿ ತರ್ತಿದ್ದೆ ಅಲ್ವಾ? ಅಂಥದ್ರಲ್ಲಿ ಇವತ್ತೊಂದು ದಿವಸ ನಾನು ನಿನಗೋಸ್ಕರ ಇಷ್ಟ ಆಗಿರುವಂಥ ಅಡುಗೆ ಮಾಡಿಕೊಟ್ರೆ ಓಕೆ ಅಲ್ವಾ? ನೀನು ಸುಮ್ಮನೆ ನಿಂತ್ಕೊಂಡು ನೋಡು ಎಂದರೆ, ಅಯ್ಯೋ ಕೃಷ್ಣ, ನಿಮ್ಮ ಕೈಲಿ ನಾನು ಅಡುಗೆ ಮಾಡಿಸ್ಕೊಳ್ಳೋದಾ, ಬೇಡ ಬೇಡ ನಾನೇ ಮಾಡ್ತೀನಿ ಎನ್ನುತ್ತಾ ಅವನ ಕೈಯಲ್ಲಿದ್ದ ಪಾತ್ರೆ ಕಿತ್ತುಕೊಳ್ಳಲು ಬರಲು ಕೊಡುವುದಿಲ್ಲ ಎಂಬುವಂತೆ ತನ್ನ ಕೈ ಹಿಂದೆ ಹಿಂದೆ ತೆಗೆದಿದ್ದ ಶಿವು. ಧರಣಿಯ ಮುದ್ದು ವದನ ಶಿವು ಎದೆಯ ಮೇಲೆ ತಾಗಲು ಅವನೆದೆ ಬಡಿತ ಬುಲೆಟ್ ಟ್ರೈನ್ನಷ್ಟೇ ವೇಗವಾಗಿ ಬಡಿದುಕೊಂಡಿತ್ತು. ಸ್ವತಃ ತನ್ನನ್ನೇ ನಿಭಾಯಿಸುತ್ತಾ ಅದು ನಾನೇ ಮಾಡ್ತೀನಿ ಎಂದ ಧರಣಿ ಅವಳನ್ನು ನೋಡಿ ನಗು ಬೀರಿದ್ದ. ಅವಳನ್ನೇ ನೋಡುತ್ತಾ, ಪರವಾಗಿಲ್ಲ, ನನಗೂ ಅಡುಗೆ ಮಾಡೋಕೆ ಬರುತ್ತೆ, ನಾನು ಅಡುಗೆ ಮಾಡ್ತೀನಿ, ನೀನು ಅದನ್ನೊಮ್ಮೆ ಟೇಸ್ಟ್ ಮಾಡು, ನನ್ನ ಬಗ್ಗೆ ನಂಬಿಕೆ ಇಡು ಅನ್ನುತ್ತಿದ್ದರೆ ಇನ್ನು ಹೆಚ್ಚು ಮಾತನಾಡೋದು ಬೇಡ ಎಂದು ಸುಮ್ಮನಾಗಿದ್ದಳು. ಸರಿ, ನಿನಗೆ ಏನು ಅಡುಗೆ ಇಷ್ಟ ಎಂದ ಶಿವು ಮಾತಿಗೆ, ಏನಾದರೂ ಆಯಿತು ಎಂದ ಧರಣಿ ಅಡುಗೆ ಮನೆಯಿಂದ ಆಚೆ ನಡೆದರೆ ಅವಳ ಕೈ ಶಿವು ಕೈಯಲ್ಲಿ ಬಂದಿಯಾಗಿತ್ತು. ಸರ್ ಎಂದ ಧರಣಿ ಮಾತಿಗೆ, ನನಗೆ ಪೂರ್ತಿ ಅಡುಗೆ ಮಾಡೋಕೆ ಬರಲ್ಲ, ನೀವು ಹೇಳ್ಕೊಡ್ಬೇಕು ಎಂದ ಶಿವು. ಹೋದ ಜೀವ ವಾಪಸ್ ಬಂದಿತ್ತು ಧರಣಿಗಂತೂ. ಧರಣಿ ಪೇಚಾಟ ಶಿವುಗೆ ಮುದ ನೀಡುತ್ತಿತ್ತು. ಪ್ರತಿ ರಾತ್ರಿ ಆಕೆ ನಿದ್ದೆಗೆ ಜಾರಿದ ನಂತರ ತಾನು ಮುದ್ದಿಸುವುದು ನೋಡಿದರೆ ಮತ್ತೆಷ್ಟು ಮುಜುಗರದ ಮುದ್ದೆಯಾಗುವಳು ಅನ್ನಿಸಿ ಒಬ್ಬನೇ ನಸುನಕ್ಕ. ಬಿರಿಯಾನಿ ಮಾಡಲಾ ಎಂದ ಶಿವು ಮಾತಿಗೆ. ಇನ್ನೂ ಫ್ರೀಜ್ ಆಗಿಯೇ ಇದ್ದ ಧರಣಿ ಏನೆಂದು ಕೇಳಿಸದೆ ಹಾಂ ಎಂದಿದ್ದಳು. ಮತ್ತೊಮ್ಮೆ ನಗುತ್ತಾ ಎಲ್ಲ ತಯಾರಿ ಮಾಡಿಕೊಂಡ ಶಿವು ಧರಣಿಗೆ ಇದೆಲ್ಲ ಸರಿ ಇದೆಯೇ ಎಂದರೆ, ನನಗೆ ಬಿರಿಯಾನಿ ಮಾಡೋಕೆ ಬರಲ್ಲ ಎಂದಿದ್ದಳು ಧರಣಿ. ಅಯ್ಯೋ ಕೃಷ್ಣ, ನಿಜವಾಗ್ಲೂ ನಿನಗೆ ಬಿರಿಯಾನಿ ಮಾಡೋಕೆ ಬರಲ್ವಾ ಎಂದ ಶಿವು ಅವಳದೇ ಧಾಟಿಯಲ್ಲಿ. ಅವಳನ್ನೇ ಅಣಕಿಸಿದ್ದ ಶಿವು ನೋಡಿ, ಸರ್ ನೀವು ಎಂದ ಧರಣಿ, ನೀವು ನನ್ನ ಆಡ್ಕೋತಿದ್ದೀರಾ ಎಂದು ಮುಖ ಊದಿಸಿದ್ದಳು. ಹೋ, ಹಾಗಿದ್ರೆ ನೀವು ಅಂದರೆ ನನ್ನ ಬಿಟ್ಟು ಯಾರು ಆಡ್ಕೋತಾರೆ ಹೇಳು, ನನ್ನ ಹೆಂಡತಿನ ನನ್ನ ಬಿಟ್ಟು ಬೇರೆ ಯಾರೂ ರೇಗಿಸೋ ಹಾಗಿಲ್ಲ ಎಂದಿದ್ದ ಶಿವು. ಅವನ ಮಾತು ಕೇಳಿ ಮತ್ತೊಮ್ಮೆ ಫ್ರೀಜ್ ಆಗಿ ಬಿಟ್ಟಳು ಧರಣಿ. ಶಿವು ತನ್ನ ಮಾತಿನ ಬಗ್ಗೆ ತಾನೇ ಖುಷಿಪಟ್ಟ. ಯಾರೂ ಇಲ್ಲ ಬಿಡಿ ಎಂದಳು ಮೆಲುವಾಗಿ. ಒಂದರ್ಧ ಗಂಟೆಯಲ್ಲಿ ಧರಣಿಗೆಂದು ಬಿರಿಯಾನಿ ರೆಡಿಯಾಗಿತ್ತು. ಇಬ್ಬರೂ ಒಟ್ಟಿಗೆ ಊಟಕ್ಕೆ ಕುಳಿತರು. ಶಿವು, ಗುಬ್ಬಿ ನಿನಗೆ ಗೇಮ್ ಅಂದರೆ ಅಷ್ಟೊಂದು ಇಷ್ಟನಾ ಎಂದು ಮಾತು ಶುರು ಮಾಡಿದ. ಗೇಮ್ ಬಗ್ಗೆ ಮಾತನಾಡಿದರೆ ಧರಣಿಯ ಹುಮ್ಮಸ್ಸು ಹೆಚ್ಚಾಗುತ್ತದೆ. ಅದೇ ಹುಮ್ಮಸ್ಸಿನಿಂದ ತುಂಬ ಇಷ್ಟ ನನಗೆ ಕಬಡ್ಡಿ ಮತ್ತು ಖೋಖೋ, ತುಂಬ ಇಷ್ಟ. ಅದರಲ್ಲೂ ರಿಲೇಯಲ್ಲಿ ನಾನು ಸ್ಟೇಟ್ ಲೆವೆಲ್ ಚಾಂಪಿಯನ್ ಆಗಿದ್ದೆ ಎಂದು ತನ್ನ ಕಾಲೇಜು ದಿನದ ಸಾಧನೆಯನ್ನು ಹೇಳಿದ್ದಳು. ಮತ್ತೆ ನಿನಗೆ ಇನ್ನೇನೇನಿಷ್ಟ ಎನ್ನುವ ಶಿವು ಅವಳ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲವನ್ನು ಹೊರಹಾಕಿದ್ದನು. ನನಗೆ ಡ್ರಾಯಿಂಗ್ ಇಷ್ಟ, ಸ್ಪೋರ್ಟ್ಸ್ ಇಷ್ಟ, ಎಲ್ಲ ಇಷ್ಟ ಎಂದಿದ್ದ ಧರಣಿಗೆ ಹೌದಾ, ಹಾಗಿದ್ರೆ ಸರಿ, ನಿನಗೆ ಯಾವುದು ಇಷ್ಟ ಅದನ್ನು ಮಾಡು, ಪರವಾಗಿಲ್ಲ, ನಾನು ನಿನ್ನ ಜೊತೆ ಇರ್ತೀನಿ ಎಂದಿದ್ದ ಶಿವು ಮಾತು ಕೇಳಿ ಧರಣಿಗೆ ಶಿವು ಮನೆಯವರೆದುರು ತಾನೇ ಧರಣಿಯ ಹೆಸರನ್ನು ಸ್ಪೋರ್ಟ್ಸ್ಗೆ ನೀಡಿದ್ದೆ ಎಂದು ಹೇಳಿದ್ದ ವಿಚಾರವೂ ನೆನಪಾಗಿ ಅವಳ ಹೃದಯ ತುಂಬಿ ಬಂದಿತ್ತು. ನಾನು ನಿಮಗೆ ಏನು ಇಷ್ಟನೋ ಅದನ್ನು ನಿಮಗೆ ಸೇರಿಸೋ ಹಾಗೆ ಮಾಡೇ ಮಾಡ್ತೀನಿ ಎಂದುಕೊಂಡಳು. ಸರ್, ನಿಮಗೆ ಭವಾನಿ ಅಕ್ಕ ಅಂದರೆ ಎಷ್ಟಿಷ್ಟ ಅನ್ನುವ ಧರಣಿ ಮಾತಿಗೆ ಊಟ ನೆತ್ತಿಗೆ ಹತ್ತಿತ್ತು. ಏನು ಎಂದ ಶಿವು. ನಿಮಗೆ ಭವಾನಿ ಎಂದರೆ ಅಷ್ಟೇ ಅಷ್ಟೇ ಮಾತು ಮುಂದಕ್ಕೆ ಮಾತಾಡಲು ಅವನು ಅವಕಾಶವೇ ಕೊಡಲಿಲ್ಲ. ಇಷ್ಟಪಟ್ಟು ಮಾಡಿದ್ದ ಊಟಕ್ಕೆ ಕೈ ತೊಳೆದವನು ಎದ್ದು ಹೋಗಿಯೇ ಬಿಟ್ಟ. ಸರ್ ಎಂದು ಕೂಗಿದ್ದಳು. ಆದರೆ ಏನೂ ಉತ್ತರಿಸದ ಶಿವು ರೂಮ್ ಸೇರಿಬಿಟ್ಟಿದ್ದ. ಅಯ್ಯೋ ಕೃಷ್ಣ, ನಮ್ಮಕ್ಕ ನೋಡಿದ್ರೆ ಸರ್ಗೆ ನಾನಂದರೆ ಯಾವಾಗಲೂ ಇಷ್ಟ, ನನಗಾಗಿ ಕಾಯ್ತಾರೆ ಅಂತಾಳೆ. ಆದರೆ ಅವಳ ಹೆಸರು ಕೇಳಿದ್ರೆ ಇವರು ಕೋಪ ಮಾಡ್ಕೊಂಡು ಹೋಗ್ಬಿಟ್ರಲ್ಲ, ಏನಂತ ಮಾಡೋದು, ಈ ಕೋಪನ ಹೇಗೆ ಕಡಿಮೆ ಮಾಡೋದಪ್ಪ ಎಂದು ಯೋಚಿಸುತ್ತಿದ್ದಳು. ಅವಳಾಗೆ ತಮ್ಮನ್ನ ಬಿಟ್ಟೋಗ್ಬಿಟ್ಟಿದ್ದಾಳೆ ಅಂತ ಸರ್ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಈ ಕೋಪನ ಕಮ್ಮಿ ಮಾಡಿಸಿ ಇಬ್ಬರನ್ನೂ ಒಂದು ಮಾಡಬೇಕು ಎನ್ನುತ್ತಿದ್ದವಳ ಮನಸ್ಸು ನಂತರ ನೀನೇನು ಮಾಡ್ತೀಯಾ ಅಂದಿತ್ತು. ಒಮ್ಮೆ ಕಣ್ಣು ಮುಂದೆ ನೀರು ತುಂಬಿ ಹರಿದಿತ್ತು. ಮನಸ್ಸು ಭಾರವಾಗಿತ್ತು. ಮನಸ್ಸ ಭಾರಕ್ಕೆ ಕಣ್ಣೀರು ಹರಿದು ಭಾರ ಕಡಿಮೆ ಮಾಡಲು ಕಡಲಂತೆ ಹರಿಯುತ್ತಿದ್ದ ಕಣ್ಣೀರು ಒರೆಸುತ್ತಾ, ಇಲ್ಲ, ನನಗೆ ಶಿವು ಸರ್ ಖುಷಿಯಾಗಿರಬೇಕು, ಅದಷ್ಟೇ ಮುಖ್ಯ. ಅವರ ಖುಷಿಯಲ್ಲೇ ನನ್ನ ಖುಷಿ. ಅವರ ಖುಷಿಯ ಮುಂದೆ ನನ್ನ ಖುಷಿ ಏನೇನೂ ಅಲ್ಲ. ಸರ್ ಖುಷಿಗಾಗಿ ನನ್ನ ಖುಷಿಯನ್ನು ನನ್ನೊಳಗೆ ಅವಿಸಿಟ್ಟುಕೊಳ್ಳುತ್ತೇನೆ. ಜೀವನವಿಡೀ ಅವರನ್ನು ಅದೇ ರೀತಿ ಆರಾಧಿಸುವೆ. ಮೀರಾ ಹಾಗೆ ತನ್ನ ಬದುಕನ್ನು ಸಾಗಿಸ್ತೀನಿ. ನಾನು ಇವರೊಟ್ಟಿಗೆ ಇದ್ದರೆ ಇವರು ಅಷ್ಟು ಖುಷಿಯಾಗಿ ಜೀವನ ಸಾಗಿಸಲು ಸಾಧ್ಯವಿಲ್ಲ. ನನ್ನಪ್ಪ ಹೇಳಿದಂತೆ ನಾನು ಯಾರ ಜೀವನದಲ್ಲೂ ಖುಷಿ ಹಂಚಲು ಯೋಗ್ಯಳಲ್ಲ. ಯಾರಿಗೂ ಪ್ರೀತಿ ಹಂಚಲು ಸಾಧ್ಯವಿಲ್ಲ. ಅವರ ಪ್ರೀತಿಸಿದ ಹುಡುಗಿಯೊಂದಿಗೆ ಜೀವನ ನಡೆಸಿದರೆ ಸರ್ ಜೀವನ ಖುಷಿಯಾಗಿ ಸಾಗುತ್ತದೆ ಎಂದುಕೊಳ್ಳುತ್ತಾ ತನಗಾಗಿ ಮಾಡಿದ್ದ ಊಟವನ್ನು ಖುಷಿಯಿಂದ ಸವಿದು, ಈ ಖುಷಿ ನಿನಗೆ ತುಂಬ ದಿನ ಇರೋದಿಲ್ಲ ಧರಣಿ ಎನ್ನುತ್ತಾ ತನಗೆ ತಾನೇ ಹೇಳಿಕೊಂಡು ಊಟದ ಪಾತ್ರೆಯನ್ನು ಶುಭ್ರವಾಗಿ ತೊಳೆದು ಅಡುಗೆ ಮನೆ ಸ್ವಚ್ಛಗೊಳಿಸಿ ಮಲಗಲು ಹೋದರೆ ಪ್ರತಿದಿನ ಓದುತ್ತಾ ಕುಳಿತಿರುತ್ತಿದ್ದ ಶಿವು ಇಂದು ಬೇಗ ಮಲಗಿದ್ದ. ಅವನ ಬಳಿ ಹೋಗಿ I am sorry sir, ನಿಮ್ಮ ಊಟನ ನಾನು ಕಿತ್ಕೋಬಿಟ್ಟೆ, ಕ್ಷಮಿಸಿ ಎಂದವಳು ದಿಂಬಿನ ಕೋಟೆ ಕಟ್ಟಿ ಮಲಗಿದ್ದಳು. ಇನ್ನೊಂದೆರಡು ನಿಮಿಷ ಕಣ್ಣು ಮುಚ್ಚಿರುವಷ್ಟರಲ್ಲಿ ಶಿವು ಕೈ ಅವಳೆದೆಯ ಮೇಲೆ ಬಿದ್ದಿತ್ತು. ಪ್ರತಿದಿನ ಬೇಗ ಮಲಗಿ ನಿದ್ದೆ ಮಾಡುತ್ತಿದ್ದವಳಿಗೆ ತಾನು ಶಿವು ಸರ್ಗೆ ಕಾಟ ಕೊಟ್ಟಿರುವುದು ತಿಳಿದಿರಲಿಲ್ಲ. ಇಂದು ಮೊದಲ ಬಾರಿಗೆ ತನ್ನ ಮೇಲೆ ಶಿವು ಸರ್ ಕೈ ಸೋಕಲು ಹುಡುಗಿಯ ಹೃದಯ ಪತಂಗದಂತೆ ಹಾರಿತು. ಮೆಲ್ಲಗೆ ಅವನ ಕೈ ಅವಳಿಂದ ದೂರ ಮಾಡಲು ಹೋದರೆ ಶಿವು ಮುಖ ಅವಳ ಮುಖವನ್ನು ತಾಗಿತ್ತು. ಅಷ್ಟೇ, ಧರಣಿ ಕೈಕಾಲು ಹೃದಯ ಎಲ್ಲವೂ ಸ್ತಬ್ಧ. ಇದೇ ಮೊದಲ ಬಾರಿಗೆ ಇಷ್ಟು ಹತ್ತಿರದಿಂದ ಶಿವುನನ್ನು ನೋಡಿದ್ದಳು. ಎಷ್ಟು ಹತ್ತಿರ ಎಂದರೆ ಅವನುಸಿರು ಅವಳ ಕಿವಿಯೊಳಗೆ ನುಸುಳಿ ಹೃದಯವನ್ನು ಬಿಸಿಗೊಳಿಸುತ್ತಿತ್ತು. ಮೆಲ್ಲಗೆ ಶಿವು ಸರ್ ಎನ್ನಲು ಬಾಯ್ತೆರೆದಳು. ಆದರೆ ರಾಗ ಯಾಕೋ ಆಚೆ ಬರಲೇ ಇಲ್ಲ.
ಅಯ್ಯೋ ಇದೇನಾಯ್ತು ಎಂದೆನಿಸಿತು. ಆದರೆ ಏನೂ ಮಾಡಲು ಆಕೆಯಿಂದ ಆಗಲಿಲ್ಲ. ಅಯ್ಯೋ ಕೃಷ್ಣ, ಏನಪ್ಪಾ ಮಾಡ್ಲಿ, ನಾನು ಇವರಿಂದ ದೂರ ಹೋಗಬೇಕು ಅಂತ ಬಯಸ್ತಿದ್ದೀನಿ. ಆದರೆ ಇವರು ಹೀಗೆ ಇಷ್ಟು ಹತ್ತಿರದಿಂದ. ಎಂದವಳು ಬಿಗಿಯಾಗಿ ಕಣ್ಣು ಮುಚ್ಚಿ. ಹತ್ರ ಇದ್ರೆ ನಾನಂತೂ ಏನು ಮಾಡ್ಲಿ ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ ಎನ್ನುತ್ತಿದ್ದರೆ ಶಿವು ಮೆಲ್ಲಗೆ ಅವಳ ಕೆನ್ನೆಯ ಮೇಲೆ ತನ್ನ ಕೆನ್ನೆ ಊರಿ ಕೈ ಬಿಸಿ ಬಿಗಿಗೊಳಿಸಿದ್ದ. ಮುಚ್ಚಿದ ಕಣ್ಣು ತೆರೆದಳು. ಶಿವು ಇನ್ನೂ ನಿದ್ರೆಯಲ್ಲೇ ಇದ್ದ. ಯಾಕೋ ಅವನನ್ನು ಮತ್ತೊಮ್ಮೆ ಕರೆದು ಎಬ್ಬಿಸಲು ಮನಸ್ಸಾಗಲಿಲ್ಲ. ದೂರ ಆಗಲು ಮೊದಲು ಇವರನ್ನು ಇಷ್ಟು ಹತ್ತಿರದಿಂದ ನೋಡಲು ಯೋಗ ಕೊಟ್ಟೆಯಲ್ಲ, ಅಷ್ಟು ಸಾಕು, thank you Krishna ಅಂದುಕೊಂಡಳು. ಅವನನ್ನೇ ನೋಡಲು ನಿದ್ರೆಯಲ್ಲೂ ರತಿಮನ್ಮಥನಂತೆ ಕಾಣುತ್ತಿದ್ದ. ನಿದ್ದೆಗಣ್ಣಿನಲ್ಲಿ ಹೇಳಿದ್ದ, ಪ್ಲೀಸ್ ಗುಬ್ಬಿ, ನನ್ನೆದುರು ಮತ್ತೊಮ್ಮೆ ಆ ಹೆಸರನ್ನ ಹೇಳಬೇಡ. ನನ್ನ ಜೀವನದಲ್ಲಿ ಅದೊಂದು ಮರೆತು ಹೋದ ಅಧ್ಯಾಯ. ಮತ್ತೆ ಮತ್ತೆ ಅದನ್ನು ನೆನಪಿಸಿ ನೋವು ನೀಡಬೇಡ ಎಂದ. ಅವನ ಮಾತಿನಲ್ಲಿ ನೋವು ತುಂಬಿತ್ತು. ಆದರೆ ಅದು ಧರಣಿಗೆ ವಿರಹದ ನೋವೇ ಅನ್ನಿಸಿತ್ತು. ತನ್ನಕ್ಕ ಅವನ ಹತ್ತಿರ ಇಲ್ಲ ಎನ್ನುವ ನೋವಿನಿಂದ ಈ ರೀತಿ ಮಾತನಾಡುತ್ತಿದ್ದಾರೆ ಸರ್ ಎಂದುಕೊಂಡಳು ಅವನನ್ನು ನೋಡಿ ಮನದಲ್ಲೇ. ಇನ್ನೊಂದು ಸಾರಿ ಆ ಹೆಸರನ್ನ ಹೇಳಲ್ಲ. ಆದರೆ ಖಂಡಿತ ನಿಮ್ಮ ಹೆಸರ ಜೊತೆಗೆ ಆ ಹೆಸರನ್ನ ಬೆರೆಸೋ ಕೆಲಸ ಅಂತೂ ನಾನು ಮಾಡ್ತೀನಿ. ನಿಮಗೆ ನಿಮ್ಮ ಪ್ರೀತಿನ ಹುಡುಕಿಕೊಡೋ ಜವಾಬ್ದಾರಿ ನನ್ನದು. ನಿಮಗೆ ಗೊತ್ತಿಲ್ಲದೆ ನಿಮ್ಮನ್ನ ಪ್ರೀತಿಸ್ತಿರೋದಕ್ಕೆ ನನ್ನನ್ನು ಕ್ಷಮಿಸಿ ಎಂದವಳು ಅವನ ಹಣೆಗೆ ಮುತ್ತಿಡಲು ಧರಣಿಯ ಸಿಹಿ ಮುದ್ರೆಗೆ ನಿದ್ರೆಯಿಂದ ಎದ್ದಿದ್ದ ಶಿವು. ಶಿವು ಕಣ್ಣು ತೆರೆದೊಡನೆ ಅವನಿಗೆ ಆಶ್ಚರ್ಯ. ಅವನಂತೂ ಸಂಪೂರ್ಣ ಧರಣಿಯನ್ನು ಆವರಿಸಿದವನಂತೆ, ಅವನನ್ನೇ ಹೊತ್ತಂತೆ ಕಾಣುತ್ತಿದ್ದ. ಇದೇನು ಬಳ್ಳಿಯಂತೆ ಬಳಸಿರುವೆನಲ್ಲ ಏನೆಂದುಕೊಂಡಳೋ ಅನಿಸಿತು. ಆದರೂ ಅವನಿಗವನೇ ಯಾಕೋ ಶಿವು ಕಣ್ಬಿಟ್ಟೆ, ಎಷ್ಟು ಚೆನ್ನಾಗಿತ್ತು ನೀನು ಗುಬ್ಬಿ ಜೊತೆ ಇರೋದು, ಅದನ್ನು ಬಿಟ್ಟು ಕಣ್ಬಿಟ್ಬಿಟ್ಯಲ್ಲ ಎನ್ನುತ್ತಿತ್ತು ಮನಸ್ಸು. ಗುಬ್ಬಿ ಕರೆದಳೇನೋ ಅನ್ನಿಸಿ ಸಾರಿ ಧರಣಿ, ನೀನು ಕರೆದೆಯಾ ಎನ್ನುತ್ತಾ ಅವಳಿಂದ ಹಿಂದೆ ಸರಿದಿದ್ದ. ಧರಣಿಯಂತೂ ಎಲ್ಲಿ ತಾನು ಶಿವು ಸರ್ಗೆ ಮುತ್ತಿಟ್ಟಿದ್ದು ಅವರಿಗೆ ತಿಳಿಯಿತೋ ಎಂದು ದಂಗಾಗಿದ್ದಳು. ಇಲ್ಲ, ನಾನು ಕರೆದಿಲ್ಲ ಎನ್ನುತ್ತಲೇ ಮುಜುಗರದ ಮುದ್ದೆಯಾಗಿತ್ತು. ಶಿವು ಕಣ್ಣಲ್ಲಿ ಹೊಳಪು ಬಂದಿತ್ತು. ಧರಣಿ ಮಾತ್ರ ಶಿವುಗೆ ಮುಖ ತೋರಿಸಲು ಅಂಜಿ ಮಗ್ಗಲು ಬದಲಿಸಿದರೆ ಶಿವು ನೇರವಾಗಿ ಮನೆಯ ಮೇಲ್ಛಾವಣಿ ನೋಡುತ್ತಾ ಒಳಗೊಳಗೇ ಖುಷಿ ಪಡುತ್ತಿದ್ದ. ಇಬ್ಬರಿಗೂ ನಿದ್ರೆ ಕಾಣದ ಕಡಲಿಗೆ ದೂರ ಸಾಗಿತ್ತು. ಶಿವು ಹೃದಯದಲ್ಲಿ ಧರಣಿಗೆ ತನ್ನ ಸ್ನೇಹ ಪ್ರೀತಿಯಾಗುತ್ತಿರುವುದು ಒಪ್ಪಿಗೆ ಇದೆ ಅನ್ನಿಸಿದ್ದರೆ ಧರಣಿಗೆ ಶಿವು ಸರ್ಗೆ ನಾನು ಇಷ್ಟು ಹತ್ರ ಆಗ್ತಿರೋದು ಇಷ್ಟ ಆಗಲ್ಲ. ಇದು ಭವಾನಿ ಅಕ್ಕನ ಸ್ಥಾನ, ನಾನು ಇಲ್ಲಿ ನೆಪ ಮಾತ್ರ. ಅಷ್ಟೊಂದು ಹತ್ತಿರಕ್ಕೆ ಹೋಗಿ ನಾನು ನನ್ನ ಎಲ್ಲೆ ಮೀರುವುದು ತಪ್ಪು ಎಂದು ತಿಳಿದುಕೊಂಡರು. ಇಬ್ಬರೆದೆಯಲ್ಲೂ ಸಂಘರ್ಷವೇ. ಇಬ್ಬರಿಗೂ ನಿದ್ದೆ ಇಲ್ಲದೆ ರಾತ್ರಿ ಕಳೆದರು. ಆದರೆ ಒಬ್ಬರೂ ಸಹ ಅಲುಗಾಡಲಿಲ್ಲ. ಇಬ್ಬರಿಗೂ ತಿಳಿದಿತ್ತು ನಾವಿಬ್ಬರೂ ಇಂದು ಮಲಗಿಲ್ಲ ಎಂದು. ಆದರೆ ಒಬ್ಬರಿಗೊಬ್ಬರು ನೋಡುವ ಧೈರ್ಯ ಇಬ್ಬರಲ್ಲಿಯೂ ಇರಲಿಲ್ಲ. ಧರಣಿ ಬೆಳಿಗ್ಗೆ ಶಿವುಗೂ ಮೊದಲೇ ರೆಡಿಯಾಗಿರಲು ಶಿವು ತಡವಾಗಿಯೇ ರೆಡಿಯಾಗಿ ಬಂದಿದ್ದ. ಶಿವು ತಿಂಡಿ ತಿಂದ ನಂತರ ಇಬ್ಬರು ಕಾಲೇಜಿಗೆ ಹೊರಡಲು ನಾಗನಿಗೂ ಸಹ ಡಬ್ಬಿಯಲ್ಲಿ ಬೆಳಿಗ್ಗೆಯ ತಿಂಡಿ ಮತ್ತು ಮಧ್ಯಾಹ್ನದ ಊಟವನ್ನು ಕಟ್ಟಿ ತೆಗೆದುಕೊಂಡು ಹೋಗುತ್ತಲು ಇಬ್ಬರು ತೋಟದ ಮನೆಗೆ ಹೋಗಿ ಬುತ್ತಿ ನೀಡಲು ನಾಗ ಇದೇನಣ್ಣೋ ಅತ್ತಿಗೆಮ್ಮನ್ನು ಕರ್ಕೊಂಡು ಬಂದ್ಬಿಟ್ಟಿದೀಯಾ ನಿನ್ನ ಡೈರಿ ತೋರ್ಸಕ್ಕೋ ಎಂದು ಹಲ್ಲು ಬಿರಿದು ನಕ್ಕಿದ್ದ. ಡೈರಿನಾ ಎಂದ ಧರಣಿ ನೋಡಿ ಹಾಗೇನಿಲ್ಲ ನಡಿ, ಇವನು ಹಂಗೆಯ ಎಂದ ಶಿವು ನಾಗನಿಗೆ ಕಣ್ಣು ಮಿಡ್ಡರಿಸಿ ಸುಮ್ಮನಿರಲು ಹೇಳಿದ. ಆದರೆ ನಾಗ ಎಲ್ಲಿ ಸುಮ್ಮನಾಗುವನು.
ಹೌದು ಅತ್ಕಮ್ಮ, ಅಣ್ಣಂಗೆ ದನ ಹಾಕಬೇಕು, ದನ ಸಾಕಬೇಕು ಅಂತ ಭಾಳ ಆಸೆ. ಗೋಶಾಲೆ ಮಾಡಬೇಕು ಅಂತಲೂ ಆಸೆ ಆಯಿತು. ಅದಕ್ಕೆಯಾ ನೋಡಿ ಅಲ್ಲಿರೋ ಮೈದಾನವ ಅಣ್ಣನೇ ತಗೊಂಡಿರೋದು. ಅಲ್ಲೊಂದು ಶೆಡ್ಡುನೂ ಅದಲ್ಲ, ಅದು ಅಣ್ಣನೇ ಕಟ್ಸಿರೋದು. ಆದರೆ ಅದೇನೋ ಅಣ್ಣನಿಗೆ ಅವನ ಆಸೆ ಕೈಗೂಡಲೇ ಇಲ್ಲ ಎಂದವ ಮಾತು ಮಧ್ಯೆ ನಿಲ್ಲಿಸಿದ. ಹೌದಾ, ನಿಮಗೆ ಹಸುಗಳನ್ನು ಸಾಕೋದು ಅಂದರೆ ಇಷ್ಟನಾ? ಇನ್ನು ನನಗೂ ದನ ಕರು ಅಂದರೆ ತುಂಬ ಇಷ್ಟ. ಅದರಲ್ಲೂ ಪುಟ್ಟ ಪುಟ್ಟ ಕರುಗಳ ಜೊತೆ ಇದ್ಬಿಟ್ರಂತೂ ದಿನ ಕಳೆದಿದ್ದೇ ಗೊತ್ತಾಗಲ್ಲ ಎಂದ ಧರಣಿ ಮಾತಿಗೆ ಶಿವುಗೆ ಖುಷಿಯಾಗಿತ್ತು. ಹ್ಞೂ ಅತ್ಕಮ್ಮ, ಅಣ್ಣಂಗೆ ದನಕರ ಅಂದರೆ ಭಾಳ ಪ್ರೀತಿ. ಹೌದು ಅತ್ಕಮ್ಮ, ಅಣ್ಣ ಓದುವಾಗೆಲ್ಲ ಬೆಳಿಗ್ಗೆ ದನ ಕರ ನೋಡಿಕೊಂಡೇ ಹೋಗ್ತಾ ಇದ್ದಿದ್ದು ಸ್ಕೂಲ್ಗೆ. ಸ್ಕೂಲಿಂದ ಮನೆಗೆ ಹೋಗದೆ ಇಲ್ಲಿಗೆ ಬರ್ತಿದ್ದ. ಆದರೆ ಆಗಲೇ ಅಣ್ಣ ದನ ಕರಿನ ಜೊತೆ ಜಾಸ್ತಿ ಬೆರೀತಿದ್ದ, ಆಗ ಜಾಸ್ತಿ ಖುಷಿಯಾಗಿರ್ತಿದ್ದ. ಅದ್ಯಾವುದೋ ಎಕ್ಸಾಮ್ ಕಟ್ಟಿದ ಮೇಲಂತೂ ಅಣ್ಣ ದನ ಕರಿನ ಕಡೆ ಬರೋದನ್ನೇ ಬಿಟ್ಬಿಟ್ಟ ಎಂದರೆ ಯಾಕೆ ಅಂತ ಕೇಳಿದ್ದಳು ಧರಣಿ. ಶಿವು ಏನಿಲ್ಲ, ಏನೂ ಹೇಳಲಾಗದ ಪರಿಸ್ಥಿತಿಗೆ ದೂಡ್ಬಿಟ್ಟಿಯಲ್ಲ ಎಂದು ನಾಗನನ್ನು ನೋಡುತ್ತಾ, ಏನಿಲ್ಲ, ಟೈಮ್ ಆಯ್ತದೆ ಕಾಲೇಜ್ಗೆ, ಬೇಗ ಬಾ ಎಂದು ನಡೆದ. ಶಿವು ಹಿಂದೆ ಹಿಂದೆ ಧರಣಿಯು ಹೆಜ್ಜೆ ಹಾಕಲು ಹೆಚ್ಚು ಪ್ರಶ್ನೆ ಮಾಡದೆ ನಡೆದಿದ್ದಳು. ಇಬ್ಬರೂ ಹೋಗುವುದನ್ನು ನೋಡುತ್ತಿದ್ದ ನಾಗ, ಏನಾದರೂ ಆಗಲಿ ಅಪ್ಪಯ್ಯ, ನೀನಂತುವೇ ಒಳ್ಳೆ ಹೆಣ್ಣ ತಂದು ನಮ್ಮ ಶಿವಣ್ಣಂಗೆ ಕಟ್ಟಿದೀಯ ಬಿಡು. ನಮ್ಮ ಶಿವಣ್ಣಂಗಂತೂ ಹೇಳಿ ಮಾಡಿಸಿದ ಹೆಣ್ಣು ಮಾತ್ರ ನಮ್ಮ ಅತ್ಕಮ್ಮ. ಇನ್ಯಾಕೆ ಏನಿದ್ರು ಈ ಶಿವಪ್ಪನ್ನ ಈ ಧರಣಿಯೇ ಸರಿ ಮಾಡ್ಕೋತಾಳೆ. ಯಾವಾಗಲೂ ದನ ಕರು ಹೊಲ ಓದು ಅಂತಿದ್ದ ನಮ್ಮಣ್ಣನ್ನ ದನ ಕರಿನಿಂದ ಒಂದು ಖುಷಿಯಿಂದ ದೂರ ಮಾಡಿಬಿಟ್ಲು ಪುಣ್ಯಾತ್ಗಿತ್ತಿ. ಅವಳೇನಾದರೂ ನಮ್ಮನೆಗೆ ಸೊಸೆಯಾಗಿದ್ದರೆ ಶಿವಣ್ಣುವೆ ಖುಷಿ ಏನೂ ಇಲ್ಲದೆ ಅವಳಿಂದೆ ಸುತ್ತಾಡಬೇಕಿತ್ತು. ನಮ್ಮವ್ವ ಮಾಡಿದ ಪುಣ್ಯ ನೋಡು ನನ್ನ ಅಣ್ಣಂಗೆ ಇಂಥ ಒಳ್ಳೆ ಹೆಂಡತಿ ಸಿಕ್ಕಿರೋದು ಎಂದು ಅವರು ಮರೆಯಾಗುವ ತನಕ ಹೋಗುವ ದಾರಿಯನ್ನೇ ನೋಡುತ್ತಿದ್ದ ತೋಟದಲ್ಲಿ. ಮರೆಯಾದ ನಂತರ ಆತನು ತಿಂಡಿಗೆ ಕುಳಿತ. ಮಾವಿನ ಹಣ್ಣು ಸೀಬೆಕಾಯಿಗಳನ್ನು ಕಿತ್ತು ಧರಣಿಗೆ ನೀಡುತ್ತಿದ್ದ ಶಿವು. ತನ್ನ ಕೈಗಿಟ್ಟಿದ್ದ ಹಣ್ಣುಗಳನ್ನು ನೋಡುತ್ತಿದ್ದ ಖುಷಿ ಪಡುತ್ತಿದ್ದ ಅವಳನ್ನು ನೋಡಿ ಅವಳ ಖುಷಿಯನ್ನು ಕಣ್ತುಂಬಿಕೊಳ್ಳುತ್ತಿದ್ದ. ಶಿವು ಸರ್, ನಾವು ಪ್ರತಿದಿನ ಕಾಲೇಜ್ಗೆ ಹೋಗೋ ಮುಂಚೆ ದಿನ ತೋಟಕ್ಕೆ ಬಂದು ಆಮ್ಯಾಗ ಕಾಲೇಜ್ಗೆ ಹೋಗೋಣ ಎಂದರೆ, ನಿನಗೆ ತೋಟ ಅಂದರೆ ಅಷ್ಟೊಂದು ಇಷ್ಟನಾ ಅಂದಿದ್ದ ಶಿವು. ಹೌದು ಮತ್ತೆ, ನಂಗುವೆ ತೋಟ ಹೊಲ ಗದ್ದೆ ಅಂದರೆ ಭಾರಿ ಇಷ್ಟ. ನಾನು ಪ್ರಸನ್ನ ಮಾವನ ಜೊತೇಲಿ ರಜಕ್ಕೆ ಹೋದೆ ಅಂತ ಅಂದರೆ ಬೆಳಗ್ಗೆಗೆ ಎದ್ದು ತೋಟಕ್ಕೆ ಹೋಗ್ತಿದ್ದೋ. ನಾನು ಪ್ರಶು ತೋಟ ಕೆಲಸ ಮಾಡುವಾಗ ನಮ್ಮ ಸುಗುಣ ಊಟ ತಂದು ಕೊಡ್ತಾಯಿತ್ತು. ಏನು ಚಂದ ಅಲ್ವಾ? ತೋಟದ ಮಧ್ಯೆ ತೆಂಗಿನ ಸೋಗು ಹಾಕ್ಕೊಂಡು ತೋಟದೊಳಗಲಿರೋ ಪಾಳೆ ಎಲೆನ ಕುಯ್ಕೊಂಡು ಮನೆಯಿಂದ ಪ್ರೀತಿಯಿಂದ ಅಡುಗೆ ಮಾಡಿ ತಂದಿರೋ ಊಟ ಮಾಡೋಕೆ ಸ್ವರ್ಗ ಅಂದರೆ ಅದೇ ಅಲ್ವಾ ಎಂದ ಶಿವು ನೋಡಿದರೆ ಶಿವುಗೆ ತನ್ನೆದೆಯ ಆಸೆಗಳನ್ನೆಲ್ಲ ತನಗೇ ಗೊತ್ತಿಲ್ಲದೆ ಕದ್ದು ನಿನ್ನದೇ ನಿನ್ನೆಲ್ಲ ಆಸೆಗಳು ನನ್ನದೇ ಎಂದು ಹೇಳುತ್ತಿದ್ದಾಳಲ್ಲ ಎನಿಸಿತ್ತು. ನಿನ್ನೆಲ್ಲ ಆಸೆಗಳು ನನ್ನದು, ನನ್ನ ಬದುಕಿಗೆ ಜೊತೆಯಾಗಿ ನಿಲ್ಲು ಚಿನ್ನಾರಿ ನೀನು, ಏನು ತಿಳಿಸಲಿ ನಿನ್ನ ಈ ಆಸೆಗಳನ್ನು ಎನಿಸಿತು ಮನದಲ್ಲಿ. ಹೌದು, ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ನಾನೇ ಯಾವತ್ತಾದರೂ ತೋಟದಲ್ಲಿ ಉಳುಮೆ ಮಾಡಿದ್ರೆ ನೀನು ನನಗೆ ಊಟ ತರ್ತೀಯಾ? ನಿನಗೆ ಈ ತೋಟದ ಉಳುಮೆ ಮಾಡೋ ದನ ಕರು ಕಾಯೋರು ಅಂದರೆ ಏನೂ ಅನ್ಸಲ್ವಾ ಎನ್ನುವವನ ಪ್ರಶ್ನೆಗೆ ಅಯ್ಯೋ ಅನ್ನಿಸ್ತದಾ ಅನ್ನಿಸ್ತದೇ ಇರ್ತದಾ, ಅವರೇ ಅಲ್ವೇ ನಮಗೆ ಮೂರೊತ್ತು ಹೊಟ್ಟೆಗೆ ಊಟ ಕೊಡೋರು. ನೀವು ತೋಟ ಉಳುಮೆ ಮಾಡಬೇಕಾದ್ರೆ ನಾನು ಊಟ ತರ್ತೀನಿ ಎನ್ನುತ್ತಿದ್ದವಳು ಏನೋ ನೆನಪಾಗಿ ನಾನಾ ಅದು ಎಂದು ರಾಗ ಎಳೆದಿದ್ದಳು. ಸಣ್ಣ ನಗು ಬೀರುತ್ತಾ ಯಾಕೆ ನಿನಗೆ ನಿನ್ನ ಗಂಡ ವ್ಯವಸಾಯ ಮಾಡೋದು ಅಂದರೆ ಇಷ್ಟ ಇಲ್ವಾ ಎಂದ ಶಿವು ನೋಟಕ್ಕೆ ಅಯ್ಯೋ ಕೃಷ್ಣ ಹಾಗೇನಿಲ್ಲ, ನನಗೂ ವ್ಯವಸಾಯ ಮಾಡೋದು ಅಂದರೆ ಇಷ್ಟನೇ, ಭಾಳ ಇಷ್ಟನೇ ಎಂದಿದ್ದರೆ ಮತ್ತೆ ನಾನು ವ್ಯವಸಾಯ ಮಾಡ್ತೀನಿ ಅಂದರೆ ಊಟ ಮಾತ್ರ ಊಟ ಕೊಡಲ್ಲ ಅಂತ ಹೇಳ್ದೆ ಎಂದು ಉಚ್ಚರಿಸಲು ನಾನು ಯಾವಾಗ ಕೊಡಲ್ಲ ಅಂತ ಅಂದೆ ಎಂದ ಧರಣಿ ಮುಖ ಆಗಷ್ಟೇ ಎಣ್ಣೆಯಿಂದ ಮೇಲೆದ್ದಿದ್ದ ಕಜ್ಜಾಯದಂತೆ ಕೋಪ ಮುನಿಸು ಎರಡೂ ಸೇರಿ ಕೆಂಪಗೆ ಹೊಳೆಯುತ್ತಿತ್ತು. ಇಬ್ಬರು ತೋಟದಿಂದ ಆಚೆ ಬಂದೊಡನೆ ಬ್ಯಾಗ್ನಲ್ಲಿ ಬಾಟಲಿಯಿಂದ ನೀರು ತೆಗೆದು ಧರಣಿ ಕಾಲಿಗೆ ನೀಡಲು ಅಯ್ಯೋ ಕೃಷ್ಣ ಇದೇನಿದು, ನಾನು ತೋಟದಲ್ಲೆಲ್ಲ ಓಡಾಡಿ ಅಭ್ಯಾಸ ಐತೆ, ಇಷ್ಟೆಲ್ಲ ಉಪಚಾರ ಬೇಡ ಎಂದು ಅಲ್ಲೇ ಇದ್ದ ಪುಟ್ಟ ಕಾಲುವೆಗೆ ಕಾಲು ತೊಳೆದುಕೊಂಡು ಎನ್ನುತ್ತಾ ಶಿವು ಜೊತೆ ಕಾಲೇಜಿಗೆ ಹೊರಟಳು. ಶಿವು ತನ್ನ ಕನಸಿನ ರಾಜಕುಮಾರಿಯದು ಇಂದು ದರ್ಶನವಾಗಿದೆ. ನಾನೇ ತಪ್ಪು ಅಡ್ರೆಸ್ಗೆ ಹೋಗಿ ಬಾಗಿಲು ಬಡಿದಿದ್ದನೇನೋ ಎಂದುಕೊಂಡರೆ ಕಾಣದ ನಗು ಬಂದು ಮಾಯವಾಗಿತ್ತು. ಈ ಕಡೆ ಭವಾನಿ ಧರಣಿಗೆ ತನ್ನ ಕಣ್ಣೀರು ಸುರಿಸಿ ತಾನು ಮುಂಬೈಗೆ ಹೋಗಿದ್ದರ ಬಗ್ಗೆ ಮುಚ್ಚಿಟ್ಟು ಯಾರೋ ತನ್ನನ್ನು ಕಿಡ್ನಾಪ್ ಮಾಡಿದ್ದರು, ನನ್ನನ್ನು ಬಲವಂತವಾಗಿ ಪಡೆಯಲು ಹೀಗೆಲ್ಲ ಮಾಡಿದ್ದರು. ಆದರೆ ನಾನು ಶಿವುವನ್ನು ಅಚಲವಾಗಿಯೇ ಪ್ರೀತಿಸುತ್ತಿರುವೆ. ಅವನು ನನಗೆ ಸೇರಬೇಕಾದವನು. ನಾನಂದರೆ ಅವನಿಗೆ ಪ್ರಾಣದಷ್ಟು ಪ್ರೀತಿ. ಮನೆಯವರ ಒತ್ತಡಕ್ಕೆ ಮಣಿದು ತಾಳಿ ಕಟ್ಟಿದ್ದಾನೆ ಅಷ್ಟೆ. ಆದರೆ ಇಂದು ಅವನ ಮನಸ್ಸಿನಲ್ಲಿರುವವಳು ನಾನೇ ಎಂದರೆ ಧರಣಿ ಮನಸ್ಸಿಗೆ ಆಕೆ ಮುತ್ತಿಟ್ಟ ಮೊದಲ ದಿನ ಶಿವು ಲವ್ you Bhavani ಎಂದಿದ್ದ ಮಾತು ನೆನಪಾಗಿ ಹೌದು ಎನಿಸಿತು. ಹಾಗಾಗಿ ಭವಾನಿಗೆ ಭಾಷೆ ಕೊಟ್ಟು ಬಂದಿದ್ದಳು. ನಿಮ್ಮಿಬ್ಬರನ್ನು ನಾನು ಒಂದು ಮಾಡೇ ಮಾಡುತ್ತೀನಿ ಎಂದು. ಆ ಧೈರ್ಯದ ಮೇಲೆ ಭವಾನಿ ನಿಶ್ಚಿಂತಳಾಗಿ ನೆಮ್ಮದಿಯಿಂದ ಅಮ್ಮ ಬೇಯಿಸಾಕಿದ್ದ ತಿಂದುಕೊಂಡು ದಿನ ಕಳೆಯುತ್ತಿದ್ದರೆ ಧರಣಿ ತನ್ನ ಭಾಷೆಯನ್ನು ಉಳಿಸಿಕೊಳ್ಳಲು ಒದ್ದಾಡಬೇಕಾಗಿತ್ತು.